ಶ್ರೀ ಶೃಂಗನಾಥೇಶ್ವರ ಚಾನಲ್ಗೆ ಸ್ವಾಗತ. ಶ್ರೀ ವಿಷ್ಣು ಪುರಾಣ ಭಾಗ 3 ಪುರಾಣ ಸಂಹಿತೆಗಳು. ಕ್ರಮೇಣ ಪುರಾಣ ವಿಶಾರದನಾದ ಕೃಷ್ಣದ್ವೈಪಾಯನನು ಆಖ್ಯಾನಗಳನ್ನು, ಉಪಾಖ್ಯಾನಗಳನ್ನು, ಕಲ್ಪಸಿದ್ಧಿಗಳಿಂದ ಕೂಡಿದ ಪುರಾಣ ಸಂಹಿತೆಯನ್ನು ನಿರ್ಮಿಸಿ ರೋಮಹರ್ಷನೆಂಬ ಸೂತನಿಗೆ ಉಪದೇಶಿಸಿದನು. ಸೂತನು ತನ್ನ ಶಿಷ್ಯರಾದ ಸುಮತಿ, ಅಗ್ನಿವರ್ಚಸನು, ಮಿತ್ರಾಯುವು, ಶಾಂಶಪಾಯನ, ಆಕೃತವರ್ಮ ಹಾಗೂ ಸಾವರ್ಣರಿಗೆ ಉಪದೇಶಿಸಿದನು. ಇವರಲ್ಲಿ ಶಾಂಶಪಾಯನನು ಕಾಶ್ಯಪನಾಮಾಂತರವುಳ್ಳ ಆಕೃತವರ್ಮ ಸಾವರ್ಣಿ ಪಾರಾಣಿಕರಾಗಿ ಮೂಲ ಸಂಹಿತೆಗಳನ್ನು ಪುರಾಣಿಸಲು ರೋಮಹರ್ಷಣನು ಸ್ವತಃ ರೋಮಹರ್ಷಣೀಕ ಸಂಹಿತೆಯನ್ನು ರಚಿಸಿದನು. ಈ ನಾಲ್ಕು ಸಂಹಿತೆಗಳ ಸಾರವೇ ನಾವೀಗ ಹೇಳಿಕೊಳ್ಳುತ್ತಿರುವ ಶ್ರೀ ವಿಷ್ಣು ಪುರಾಣ. ಪುರಾಣ ಸರ್ವಸ್ವಕ್ಕೂ ಬ್ರಹ್ಮಪುರಾಣ ಆದ್ಯವೆಂದು ಅಭಿಯುಕ್ತೋಕ್ತಿಯಿದೆ. ಪುರಾಣಜ್ಞರಾದ ಹಿರಿಯರು 18 ಪುರಾಣಗಳನ್ನು ಪ್ರಧಾನವಾಗಿ ಹೇಳುತ್ತಾರೆ. ಅವು ಬ್ರಾಹ್ಮಣ, ಪಾದ್ಮ, ವೈಷ್ಣವ, ಶೈವ, ಭಾಗವತ, ನಾಕದೀಯ, ಮಾರ್ಕಂಡೇಯ, ಆಗ್ನೇಯ, ಭವಿಷ್ಯ, ಬ್ರಹ್ಮವೈವರ್ತ, ಲೈಂಗ, ವಾರಾಹ, ಸ್ಕಂದ, ವಾಮನ, ಕೌರ್ಮ, ಮತ್ಸ್ಯ, ಗಾರುಡ, ಬ್ರಹ್ಮಾಂಡ ಪುರಾಣಗಳು. ಇವಲ್ಲದೆ ಉಪಪುರಾಣಗಳು ಅನೇಕವೂ ಇವೆ. ಇವೆಲ್ಲವುಗಳಲ್ಲಿಯೂ ಸರ್ಗ, ಪ್ರತಿಸರ್ಗ, ವಂಶ, ಮನ್ವಂತರ, ವಂಶಾನುಚರಿತೆಗಳು ನಿರೂಪಣೆಗಳಾಗಿವೆ. ಮೈತ್ರೇಯ, ನಾನೀಗ ವಿಶದೀಕರಿಸುತ್ತಿರುವ ಮಹಾಪುರಾಣವು ಶ್ರೀ ಮಹಾವಿಷ್ಣು ಪುರಾಣ. ಇದು ಪದ್ಮಪುರಾಣದ ನಂತರ ತಾರ್ಕಿಕವಾಗಿ ಹೆಸರು ಪಡೆದಿರುವಂತಹುದು. ಈ ಮಹಾಪುರಾಣದಲ್ಲಿ ಪ್ರಪಂಚೋತ್ಪತ್ತಿಯ ಬಗ್ಗೆ, ಪ್ರತಿಸರ್ಗ, ವಂಶ, ಮನ್ವಂತರಾದಿಗಳಲ್ಲಿ ಭಗವಂತನಾದ ಶ್ರೀ ಮಹಾವಿಷ್ಣುವಿನ ಮಹಾಪ್ರಭಾವವು ಲೋಕೋತ್ತರವಾಗಿ ವರ್ಣಿಸಲಾಗಿದೆ. ಅಷ್ಟಾದಶ ವಿದ್ಯೆಗಳು. ಋಗ್ಯಜು ಸಾಮ ಅಥರ್ವಣ ವೇದಗಳು 4, ವೇದಾಂಗಗಳಾದ ಶಿಕ್ಷಾ ವ್ಯಾಕರಣ ಛಂದೋ ನಿರುಕ್ತ ಜ್ಯೋತಿಷ್ಯಕಲ್ಪಗಳು 6, ಮೀಮಾಂಸನ್ಯಾಯ ವಿಸ್ತರಣೆಗಳು, ಪುರಾಣ ಸರ್ವಸ್ವ, ಧರ್ಮಶಾಸ್ತ್ರಗಳು ಇವು ಚತುರ್ದಶ ವಿದ್ಯೆಗಳೆಂದು ಹೇಳಲ್ಪಡುತ್ತಿವೆ. ಆಯುರ್ವೇದ, ಧನುರ್ವೇದ, ಗಾಂಧರ್ವ ವೇದ, ಅರ್ಥಶಾಸ್ತ್ರಗಳೊಂದಿಗೆ ಸೇರಿ ಇವು ಅಷ್ಟಾದಶ ವಿದ್ಯೆಗಳು. ಋಷಿ ಪ್ರಕೃತಿಗಳಲ್ಲಿ ಪ್ರಧಾನವಾಗಿ 3 ವಿಧಗಳು. ಮಹಾರಾಜರಾಗಿ ಜನಿಸಿ ಋಷಿತ್ವವನ್ನು ಸಾಧಿಸಿದ ವಿಶ್ವಾಮಿತ್ರಾದಿಗಳು ರಾಜರ್ಷಿಗಳು. ದೈವಾಂಶ ಸಂಭೂತರಾಗಿ ಋಷಿ ಪದವನ್ನು ಅಧಿರೋಹಿಸಿದ ನಾರದಾದಿಗಳು ದೇವರ್ಷಿಗಳು. ವನಜ ಗರ್ಭೋದ್ಭವರಾದ ಬ್ರಹ್ಮಜ್ಞಾನರಾದ ವಶಿಷ್ಠಾದಿ ಬ್ರಾಹ್ಮಣರ್ಷಿಗಳು ಬ್ರಹ್ಮರ್ಷಿಗಳು. ಮೈತ್ರೇಯ, ನಾವು ಇಲ್ಲಿಯವರೆಗೂ ತಿಳಿದುಕೊಂಡಿರುವ ವೇದಗಳು, ವೇದ ಶಾಖೆಗಳು, ಶಾಖಾಕರ್ತರು, ಶಾಖಾ ಭೇದಗಳು, ಭೇದ ಹೇತುಗಳು ಸಮಸ್ತ ಮನ್ವಂತರಗಳಲ್ಲಿಯೂ ಸಮಾನವಾಗಿ ಇರುತ್ತವೆ. ಜ್ಞಾತವ್ಯ ವಿಷಯಗಳೆಲ್ಲಕ್ಕೂ ಮೂಲವಾದ ಪ್ರಜಾಪತ್ಯ ಶ್ರುತಿ ನಿತ್ಯ ಸ್ವರೂಪಿಣಿ. ಶ್ರುತಿ ಶಾಖೆಗಳೆಲ್ಲವೂ ಇದಕ್ಕೆ ವಿಕಲ್ಪ ರೂಪಗಳು ಎಂದು ಪರಾಶರ ಮಹರ್ಷಿ ವೇದ ಸುಬದ್ಧ ಮಹಾವಿಷಯಗಳನ್ನು ಮೈತ್ರೇಯನಿಗೆ ಸುಲಭಗ್ರಾಹ್ಯವಾಗಿ ವಿಶದೀಕರಿಸಿ ಹೇಳಲು ಮೈತ್ರೇಯನು, ದ್ವಿಜೋತ್ತಮ, ಬ್ರಹ್ಮಾಂಡ ಕಟಾಹದಲ್ಲಿನ ಸಪ್ತದ್ವೀಪಗಳು, ಪಾತಾಳ ಸಪ್ತಲೋಕಗಳು ಎಲ್ಲದರಲ್ಲಿಯೂ ಸ್ಥೂಲ ರೂಪಗಳು, ಸೂಕ್ಷ್ಮ ರೂಪಗಳು, ಅತಿ ಸ್ಥೂಲ, ಸ್ಥೂಲಾತಿ ಸೂಕ್ಷ್ಮ, ಸೂಕ್ಷ್ಮತರ ಪ್ರಾಣಿಗಳು ಅಂಗುಳದಲ್ಲಿನ 8ನೇ ಒಂದು ಭಾಗವಾದರೂ ಖಾಲಿ ಇಲ್ಲದೆ ಸರ್ವೇ ಸರ್ವತ್ರವೂ ತುಂಬಿ ಹೋಗಿವೆ. ಈ ಜೀವರಾಶಿಗಳು ಜೀವನ ಪರ್ಯಂತವೂ ಕರ್ಮಬಂಧನಗಳಿಗೆ ಕಟ್ಟುಬಿದ್ದು ಆಯುರ್ಭೋಗವು ತೀರಿದ ನಂತರ ತಮಗೆ ಪ್ರಚೋದಿತವಾದ ಯಾತನೆಗಳನ್ನು ಅನುಭವಿಸುವುದಕ್ಕೆ ಯಮಲೋಕಕ್ಕೆ ನಿರ್ಗಮಿಸುತ್ತವೆ. ಯಾತನೆಗಳಿಂದ ವಿಮುಕ್ತಿಯನ್ನು ಪಡೆದ ಜೀವಿಗಳು ದೈವತಾದಿಗಳ ರೂಪವನ್ನು ಪಡೆಯಲು ಪ್ರಾರಬ್ಧ ಕರ್ಮವನ್ನು ಕಳೆಯದೇ ಇರುವವರು ಮತ್ತೆ ಭೂಮಿಯ ಮೇಲೆ ಜನಿಸಿ ಯಾತನೆಗಳನ್ನು ಪಡೆಯುತ್ತಿದ್ದಾರೆ. ಈ ರೀತಿಯಾಗಿ ನಮ್ಮ ಶಾಸ್ತ್ರಗಳು ನಿರ್ಣಯಿಸಿದ ಜನನ ಮರಣಗಳ ಪರಿವೃತ್ತಿಯನ್ನು ಅಧಿಗಮಿಸಿ ಕಾಲಪಾಶ ನಿರ್ವೃತ್ತಿಯನ್ನು ಹೊಂದುವುದು ಹೇಗೆಂಬುದನ್ನು ವಿವರಿಸಿರಿ ಎಂದು ಬೇಡಿದನು. ಮೈತ್ರೇಯನ ಪ್ರಶ್ನೆಗೆ ಪರಾಶರ ಮಹರ್ಷಿಯು ಅಂಗೀಕಾರ ಸೂಚಕವಾಗಿ ತಲೆಯಾಡಿಸಿ, ಪೂರ್ವಕಾಲದಲ್ಲಿ ಇದೇ ಸಂಶಯವು ನಕುಲನಿಗೂ ಉಂಟಾದಾಗ ಭೀಷ್ಮ ಪಿತಾಮಹನು ಹೇಳಿದ ಉತ್ತರವನ್ನು ನಾನೀಗ ನಿನಗೆ ಹೇಳುತ್ತೇನೆ, ಕೇಳು ಎಂದು ಪರಾಶರನು ಭೀಷ್ಮನ ಮಾತುಗಳನ್ನು ಯಥಾರೀತಿಯಾಗಿ ಅನುವಾದಿಸಿದನು. ಭೀಷ್ಮನು, ನಕುಲ, ಪೂರ್ವವೊಮ್ಮೆ ನನ್ನ ಬಳಿಗೆ ಕಳಿಂಗ ದೇಶದಿಂದ ನನ್ನ ಪ್ರೀತಿಯ ಗೆಳೆಯನಾದ ಒಬ್ಬ ದ್ವಿಜೋತ್ತಮನು ಬಂದನು. ನೀನು ಕೇಳಿದ ಪ್ರಶ್ನೆಯನ್ನೇ ನಾನು ಒಬ್ಬ ಮುನೀಂದ್ರನನ್ನು ಕೇಳಿದೆನು. ಆ ಮುನಿಯು ಜಾತಿಸ್ಮರತ್ವದಿಂದ ಪೂರ್ವಜನ್ಮಗಳನ್ನು ತಿಳಿದಿರುವ ಮಹಾಜ್ಞಾನಿ, ಧರ್ಮನಿರತನು. ಒಬ್ಬ ವ್ಯಕ್ತಿ ತನ್ನ ಪೂರ್ವಜನ್ಮದಲ್ಲಿ ನಡೆದ ವೃತ್ತಾಂತವನ್ನು ನೆನಪಿಸಿಕೊಂಡು ಹೇಳುವುದೆಂಬುದು ಅದಕ್ಕೂ ಮುಂಚೆ ನಾನೆಂದೂ ತಿಳಿಯದೇ ಇರುವುದು ಅಪೂರ್ವಾನುಭವ. ಯಾತನಾ ನಿವೃತ್ತಿಗೆ ಆತನು ಉಪದೇಶಿಸಿದ ಮಾರ್ಗೋಪಾಯವನ್ನು ನನ್ನ ಮಿತ್ರನು ಆಪ್ತ ಭಾವನೆಯೊಂದಿಗೆ ನನಗೆ ತಿಳಿಯಪಡಿಸಿದನು. ಯಮಕಿಂಕರರ ಸಂವಾದ. ನರಕಲೋಕಾಧಿಪತಿಯಾದ ಯಮಧರ್ಮರಾಜನು ಒಮ್ಮೆ ತನ್ನ ಕಿಂಕರನನ್ನು ಕರೆದು ಅವನ ಕಿವಿಯಲ್ಲಿ ರಹಸ್ಯವಾಗಿ ಶ್ರೀ ವಲ್ಲಭನನ್ನು ಆಶ್ರಯಿಸಿದ ಮುಮುಕ್ಷುವರ ಪ್ರಭಾವವನ್ನು ಅವರ ಮುಂದೆ ತನ್ನ ಶಕ್ತಿಹೀನತೆಯನ್ನು ಹೇಳಿಕೊಂಡನು. ನೀನು ಭೂಲೋಕದಿಂದ ಜೀವಿಗಳನ್ನು ಹಿಡಿದು ತರುವಾಗ ಮಧುಸೂದನ ಪ್ರಸನ್ನರಾದ ಭಕ್ತಾಗ್ರೇಸರರನ್ನು ತಾಕಬೇಡ. ನಾನು ವಿಷ್ಣು ಭಕ್ತರಿಗೆ ಹೊರತುಪಡಿಸಿ ಬೇರೆಯವರಿಗೆ ಮಾತ್ರವೇ ಪ್ರಭು. ವಿಷ್ಣುವಿನ ನಾಭಿಕಮಲೋದ್ಭವನಾದ ವಿಧಾತನು ನನ್ನನ್ನು ಸರ್ವಲೋಕಗಳ ಹಿತಾರ್ಥಕ್ಕಾಗಿ ನಿಯಮಿಸಿದನು. ನನ್ನ ಶಕ್ತಿ ವಿಷ್ಣು ಪರಾಧೀನವೇ ಹೊರತು ಸ್ವತಂತ್ರವಲ್ಲ. ಶ್ರೀಹರಿಯನ್ನು ಆರಾಧ್ಯ ದೇವರಾಗಿ ಸೇವಿಸಿದ ಪುಣ್ಯಾತ್ಮರಿಗೆ ನಾನು ಕೂಡ ವಶವರ್ತಿಯೇ. ಕ್ಷಿತಿಜಲ ಪರಮಾಣುಗಳು ವಾಯು ಪ್ರಸಾರದಿಂದ ಮೇಲಕ್ಕೆ ಹಾರಿ ಮತ್ತೆ ಮಳೆಯ ರೂಪದಲ್ಲಿ ಭೂಮಿಯನ್ನು ತಲುಪಿದಂತೆಯೇ ದೇವತೆಗಳು, ಮನುಷ್ಯರು, ಜಂತುಜಾಲವು ಶ್ರೀಹರಿಯನ್ನು ಆವಿರ್ಭವಿಸಿ ಶ್ರೀಹರಿಯಲ್ಲಿಯೇ ವಿಲೀನವಾಗುತ್ತವೆ. ಸ್ವರ್ಣವನ್ನು ಕರಗಿಸಿ ರೂಪೊಂದಿಸಿದ ಆಭರಣಗಳು ಮೂಲದ್ರವ್ಯವಾದ ಸ್ವರ್ಣಕ್ಕೆ ಅನ್ಯತರವಲ್ಲದಂತೆಯೇ ಜನಾರ್ದನನಿಂದ ಭೂಮಿಯಲ್ಲಿನ ಪ್ರಾಣಿಕೋಟಿ ಜನಾರ್ದನನಿಗೆ ರೂಪಾಂತರ ಆಜ್ಯಸೇಚನದಿಂದ ಉರಿಯುವ ಅಗ್ನಿಯಂತೆ. ಶ್ರೀಮನ್ನಾರಾಯಣನ ಪಾದಪದ್ಮಗಳನ್ನು ನಂಬಿಕೊಂಡ ಭಕ್ತಜನರಿಗೆ ನೀನು ದೂರವಾಗಿರಬೇಕು ಎಂದು ಆಜ್ಞೆಯನ್ನು ಕೊಟ್ಟನು. ದಂಡಧರನ ವಚನಗಳಿಗೆ ಕಿಂಕರನು, ಪ್ರಭು, ನೀವು ನಿರ್ದೇಶಿಸಿದ ಶ್ರೀಹರಿಯ ಭಕ್ತರನ್ನು ಯಾವ ರೀತಿಯಾಗಿ ಗುರುತು ಹಿಡಿಯಬೇಕೆಂದು ನನಗೆ ವಿವರಿಸಿ ಹೇಳಿರಿ ಎಂದು ಬೇಡಿಕೊಂಡನು.
ಆಗ ಧರ್ಮಕರ್ತನು ವಿಷ್ಣುಭಕ್ತರನ್ನು ವರ್ಣಿಸಿದನು. ತನಗೆ ವಿಹಿತವಾದ ವರ್ಣಾಶ್ರಮ ಧರ್ಮಗಳನ್ನು ಯಥಾರೀತಿಯಾಗಿ ನಿರ್ವಹಿಸಿದ ಅಚಂಚಲ ದೀಕ್ಷಾಪರನು, ಶತ್ರು ಮಿತ್ರಪಕ್ಷಗಳ ಮೇಲೆ ಸಮಭಾವನೆಯುಳ್ಳ ಧರ್ಮ ಪ್ರವರ್ತನು, ಪರದ್ರವ್ಯ ಅಪಹರಣ ವಾಂಛೆಯಿಲ್ಲದ ನಿಷ್ಕಾಮನು, ಕನಸಿನಲ್ಲಿಯೂ ಸಹ ಪರರಿಗೆ ಕೇಡನ್ನು ಉಂಟುಮಾಡದ ವಿಶುದ್ಧಾತ್ಮನು ಎಲ್ಲೇ ಕಾಣಿಸಿದರೂ ಅವನು ಮಹಾವಿಷ್ಣುವಿನ ಭಕ್ತನೆಂದು ಗ್ರಹಿಸಬೇಕು. ಅರಿಷಡ್ವರ್ಗವನ್ನು ಶಮನಗೊಳಿಸಿ ಕಲಿಕಲುಷಮಲದಿಂದ ಮಲಿನವಾಗದ ವಿಮಲಚಿತ್ತನು ಎಲ್ಲೇ ಇದ್ದರೂ ಅವನು ಶ್ರೀ ಜನಾರ್ದನನ ಹೃದಯ ಪದ್ಮದಲ್ಲಿ ನೆಲೆಸಿರುವ ಹರಿಭಕ್ತನೆಂಬುದನ್ನು ತಿಳಿಯಬೇಕು. ಪರರ ಸೊತ್ತು ಚಿನ್ನವಾದರೂ ತೃಣ ಸಮಾನವಾಗಿ ಅರಿಯುವ ಧನ್ಯಾತ್ಮನೇ ಶ್ರೀ ಮಹಾವಿಷ್ಣುವಿನ ಭಕ್ತನು. ಅಮೃತಾಂಶನ ತುಹಿನ ಶೀತಲ ಕಿರಣಗಳ ನಡುವೆ ದೀಪ್ತಿ ಜ್ವಾಲೆಗಳು ಪ್ರಜ್ವಲಿಸುವಂತೆ ನಿರ್ಮಲ ಸ್ಫಟಿಕಾಕೃತಿ ವಿಭಾಸಮಾನನಾದ ವಾಸುದೇವನ ಭಕ್ತರನ್ನು ಮತ್ಸರಾದಿ ದೋಷಗಳು ತಾಕಲಾರವು. ನಿರ್ಮಲಾತ್ಮನು, ವಿಮತ್ಸರನು, ಪ್ರಶಾಂತನು, ಪರಿಶುದ್ಧವರ್ತನನು, ಅಖಿಲ ಸತ್ವಗಳನ್ನು ಪ್ರೀತಿಭಾವನೆಯೊಂದಿಗೆ ಆದರಿಸುವಂತಹ ಸ್ನಿಗ್ಧ ಹೃದಯನು, ಪ್ರಿಯಹಿತವಚನನು, ಮಾಯಾತೀತ ಸ್ವಭಾವನು, ಚಿತ್ತ ನಿತ್ಯಸ್ಥಿತ ವಾಸುದೇವ ಸ್ವರೂಪನೂ ಆದ ಶ್ರೀ ಮಹಾವಿಷ್ಣುವಿನ ಭಕ್ತರೆಂದು ಗುರುತಿಸಬೇಕು. ಬಾಲರಸಗಳ ವೃಕ್ಷವು ನೆಲದಲ್ಲಿನ ಸಾರವನ್ನು ಹೀರಿ ಸಾರಯುತವಾಗುವಂತೆ ಶ್ರೀಮನ್ನಾರಾಯಣಾಂಘ್ರಿ ನೀರದ ಸೇವಾ ಸಾತ್ವಿಕವಾಗಿ ಗೋಚರಿಸುತ್ತದೆ. ಯಮ ನಿಯಮಾದಿ ಅಷ್ಟಾಂಗ ಯೋಗಗಳೊಂದಿಗೆ ಕಲ್ಮಶಗಳನ್ನು ತೊಳೆದುಕೊಂಡ ಸಜ್ಜನರು ನಿರಂತರವೂ ಶ್ರೀಹರಿ ಪದಾಸಕ್ತ ಮಾನಸರು, ನಿರ್ಗತಮಾನ ಮತ್ಸರರು ಕಾಣಿಸಿದಾಗ ಯಮಕಿಂಕರರು ಅವರಿಗೆ ಭಕ್ತಿಯಿಂದ ನಮಸ್ಕರಿಸಿ ದೂರ ಸರಿಯಬೇಕು. ಸೂರ್ಯೋದಯವಾಗುತ್ತಲೇ ಕತ್ತಲು ಹರಿದು ಹೋಗುವಂತೆ ಅನಾದಿ ಮಧ್ಯನಿಧನನು, ಶಂಖ ಚಕ್ರ ಗದಾ ಖಡ್ಗಹಸ್ತನನು, ಅವ್ಯಯನು, ಪರಮ ಪುರುಷನೂ ಆದ ವಾಸುದೇವ ಪರಬ್ರಹ್ಮನನ್ನು ಸ್ಮರಿಸಿದ ಪುಣ್ಯಾತ್ಮರ ಎದುರು ನಮ್ಮಂತಹವರ ಪ್ರಭಾವವು ನಿಸ್ತೇಜವಾಗುತ್ತದೆ. ಪ್ರಾಣಿಗಳನ್ನು ಹಿಂಸಿಸಿ ಪರರ ಧನವನ್ನು ಅಪಹರಿಸಿ ಅಸತ್ಯ ನಿಷ್ಠುರೋಕ್ತಿಗಳನ್ನು ಹೇಳಿದ ಕಲ್ಮಶಾತ್ಮನು, ಕಠಿಣ ಹೃದಯವು ಶ್ರೀ ಮಹಾವಿಷ್ಣುವಿನ ನಿವಾಸ ಮಂದಿರವಾಗಲಾರದು. ಪರರ ಸೌಭಾಗ್ಯವನ್ನು ಕಂಡು ಸಹಿಸಲಾರದ ಈರ್ಷೆಯುಳ್ಳವನು, ಹಿರಿಯರನ್ನು ಗೌರವಿಸದ ಅವಿನಯಶೀಲನು, ಸಜ್ಜನರನ್ನು ಬಾಧಿಸುವ ಕಲುಷಾತ್ಮನು, ಯಜ್ಞಯಾಗಗಳನ್ನು ಮಾಡದ ಆಚಾರವಿಹೀನನು, ಐಶ್ವರ್ಯ ಲೋಭವು ಹೆಚ್ಚಾಗಿ ದಾನವಿಮುಖರಾದ ಅಧರ್ಮಪರರ ಬಳಿಗೆ ಜನಾರ್ದನನ ಪ್ರವೇಶವಿಲ್ಲ. ಧನ ಸಂಪಾದನೆಯ ವ್ಯಾಮೋಹದಲ್ಲಿ ಸಿಲುಕಿ ಆಪ್ತಮಿತ್ರರು, ಬಂಧುಗಳು, ಕೊನೆಗೆ ಹೆತ್ತ ತಂದೆ ತಾಯಿಯರು, ಹೆಂಡತಿ ಮಕ್ಕಳು, ತನ್ನನ್ನು ಆಶ್ರಯಿಸಿದ ಭೃತ್ಯವರ್ಗಗಳ ಮೇಲೆಯೂ ಸಹ ದಯಾವಿಹೀನನಾಗಿ ವರ್ತಿಸಿದ ಶರನು ವಿಷ್ಣುಭಕ್ತನಾಗಲಾರ ಎಂಬುದನ್ನು ಕೂಡಲೇ ಗುರುತಿಸಬೇಕು.
ಎಂತಹವರಿಗಾದರೂ ಕೆಡುಕನ್ನುಂಟು ಮಾಡುವ ಅಶುಭಮತಿ ದುಷ್ಟವರ್ತನನು, ಕೆಟ್ಟ ಸಹವಾಸದಿಂದ ಆರ್ಯರನ್ನು ಧಿಕ್ಕರಿಸುವ ನೀಚನು, ಪಾಪಗಳನ್ನು ಮಾಡಿ ಅವುಗಳನ್ನು ಮರೆಮಾಚಲು ಅದಕ್ಕಿಂತಲೂ ಘೋರವಾದ ಪಾಪಗಳನ್ನು ಮಾಡುವ ನರರೂಪ ರಾಕ್ಷಸನು ವಾಸುದೇವನ ಭಕ್ತನಾಗಲಾರನು. ವೈಷ್ಣವ ಜನರು ಪಾಪರ್ದಮಕೇಶಿ ದೂರವರ್ತರು ಸಕಲವೂ ಶ್ರೀ ವಾಸುದೇವ ಪರಾಧೀನವಾದ ಲೀಲಾವಿಲಾಸವೆಂದು ಗುರುತಿಸಿ ಪರಮಾತ್ಮನು ಪರಮೇಶ್ವರನು ಶ್ರೀ ಮಹಾವಿಷ್ಣುವೇ ಎಂದು ಮನಸಾರೆ ನಂಬಿದ ಮಾನನೀಯರಿಗೆ ಯಮದೂತರು ದೂರವಾಗಿರಬೇಕು. ಶ್ರೀ ಕಮಲಾನಯನ ವಾಸುದೇವ ವಿಷ್ಣುಮೂರ್ತಿ ಅಚ್ಯುತ ಶಂಖಚಕ್ರಕಲಾ ನಮ್ಮನ್ನು ದಯತೋರಿ ಕರುಣಿಸು ಕಾಪಾಡು ತಂದೆ ಎಂದು ಶರಣು ಬೇಡಿದ ಭಕ್ತರಿಗೆ ದೂರವಾಗಿರಬೇಕು. ಪುರುಷೋತ್ತಮನಾದ ಶ್ರೀಮನ್ನಾರಾಯಣನು ಯಾರ ಹೃದಯಗಳಲ್ಲಿ ನೆಲೆಸಿದ್ದಾನೆಯೋ ಆ ವಿಷ್ಣು ಭಕ್ತರಿಗೆ ಸರ್ವೋನ್ನತವಾದ ವಿಷ್ಣು ಪದವು ಸಂಪ್ರಾಪ್ತಿಯಾಗುತ್ತದೆ. ವಿಷ್ಣು ಭಕ್ತರ ನೋಟದ ಎದುರು ಯಮಭಟರಿಗೆ ಪ್ರವೇಶವಿಲ್ಲ. ನರಕಾದಿ ನಾಯಕನಾದ ನನ್ನ ಯಮಪಾಶವು ಚಕ್ರಾಯುಧದ ಮುಂದೆ ನಿಷ್ಫಲವಾಗಿ ಹೋಗುತ್ತದೆ. ಎಚ್ಚರ ಎಂದು ಈ ರೀತಿಯಾಗಿ ಯಮಧರ್ಮರಾಜನು ಕಿಂಕರನೊಂದಿಗೆ ಹೇಳಿದ ವಾಕ್ಯಗಳನ್ನು ಧರ್ಮಪರಿವ್ರಾಜಕನು ತನ್ನ ಸಹಚರರೊಂದಿಗೆ ಹೇಳಿ ಯಮಭಟರು ವಿಷ್ಣು ಭಕ್ತರಿಗೆ ದೂರವಾಗಿರಬೇಕೆಂದು ಆಜ್ಞಾಪಿಸಿದನು. ಯಮಭಟರಿಂದ ಬಹುಜನ್ಮಗಳಿಗೂ ಪೂರ್ವವೇ ಆಲಿಸಿದ ಮುನೀಂದ್ರನು ನನ್ನ ಮಿತ್ರನಾದ ಕಳಿಂಗ ವಿಪ್ರನಿಗೆ ತಿಳಿಯಪಡಿಸಿದನು. ನಕುಲ, ಮಾನವರು ಅಪಾರವಾದ ಈ ಸಂಸಾರ ಸಾಗರವನ್ನು ದಾಟಲು ಶ್ರೀ ವಿಷ್ಣು ಭಕ್ತಿಗೆ ಮೀರಿದ ಉಪಾಯಾಂತರವಿಲ್ಲ. ಕೇಶವನನ್ನು ನಂಬಿಕೊಂಡ ಭಕ್ತಜನರಿಗೆ ಯಮನು, ಯಮಕಿಂಕರನು, ಪಾಶದಂಡಗಳು, ಯಮಯಾತನೆಗಳು ಏನೂ ಮಾಡಲಾರವು ಎಂದು ಕುರುಕುಲ ಪಿತಾಮಹನು ನಕುಲನಿಗೆ ಉಪದೇಶಿಸಿದ ಪರಾಶರ ಮಹರ್ಷಿಯು, ಮೈತ್ರೇಯ, ನೀನು ಕೇಳಿದ ಪ್ರಶ್ನೆಗೆ ವೈವಸ್ವತ್ಪ್ರೋಕ್ತವಾದ ವಿಷ್ಣು ಭಕ್ತಿಯ ಮಹಿಮೆಯನ್ನು ಸ್ಮರಿಸಿ ನನ್ನ ಮನಸ್ಸು ಪ್ರಸನ್ನವಾಯಿತು. ಇನ್ನು ಏನು ಸಂದೇಹವಿದೆ ಎಂದು ತಿಳಿಸಿದರೆ ನಿನ್ನ ಸಂದೇಹವನ್ನು ಪರಿಹರಿಸುತ್ತೇನೆ ಎಂದು ಕೇಳಿದನು. ಆಗ ಮೈತ್ರೇಯನು, ಭಗವಾನ್, ಸಂಸಾರದ ಮೇಲೆ ಜಿಗುಪ್ಸೆಯುಂಟಾಗಿರುವ ಮಾನವರು ಶ್ರೀ ಮಹಾವಿಷ್ಣುವನ್ನು ಆರಾಧಿಸಿ ಪಡೆಯುವಂತಹ ಸತ್ಫಲವನ್ನು ತಿಳಿಯಪಡಿಸಿರಿ ಎಂದು ಕೇಳಿದನು. ಆಗ ಪರಾಶರರು, ನೀನು ಕೇಳಿದ ಈ ಪ್ರಶ್ನೆಯನ್ನು ಪೂರ್ವದಲ್ಲಿ ಸಗರ ಚಕ್ರವರ್ತಿಯು ಓರ್ವ ಮಹರ್ಷಿಯನ್ನು ಕೇಳಿದ್ದನು. ಸರ್ವಜ್ಞನಾದ ಆ ಮಹರ್ಷಿಯು ಹೇಳಿದ ಸತ್ಫಲವು ಚಿರಸ್ಮರಣೀಯ ಎಂದು ಆ ವೃತ್ತಾಂತವನ್ನು ವಿವರವಾಗಿ ಹೇಳಿದನು. ವಿಷ್ಣುವಿನ ಆರಾಧನಾ ಫಲ. ವೈವಸ್ವತ ಮನ್ವಂತರದಲ್ಲಿ ಇಕ್ಷ್ವಾಕು ಮಹಾರಾಜನಿಗೆ 24ನೇ ಪೀಳಿಗೆಯಲ್ಲಿ ಜನಿಸಿದ ಸಗರ ಚಕ್ರವರ್ತಿಯು ಓರ್ವ ಮಹರ್ಷಿಗೆ ನಮಸ್ಕರಿಸಿ ಶ್ರೀ ಮಹಾವಿಷ್ಣುವನ್ನು ಯಾವ ರೀತಿಯಾಗಿ ಆರಾಧಿಸಬೇಕು, ವಿಷ್ಣು ಭಕ್ತರಿಗೆ ಎಂಥ ಫಲಗಳುಂಟಾಗುತ್ತದೆ ಎಂದು ಪ್ರಶ್ನಿಸಿದನು. ಆಗ ಓರ್ವ ಮಹರ್ಷಿಯು, ಸಗರನೇ, ಶ್ರೀಮನ್ನಾರಾಯಣನನ್ನು ಭಕ್ತಿಯಿಂದ ಆರಾಧಿಸಿದವರಿಗೆ ಅಭೀಷ್ಟ ಫಲಗಳು ಸಿದ್ಧಿಸುತ್ತವೆ. ಅಚ್ಯುತಾರಾಧಕರು ಯಾರು ಯಾವ ಕೋರಿಕೆಯನ್ನು ಬೇಡಿದರೂ ಅವರಿಗೆ ಆ ಕೋರಿಕೆಯು ಫಲಿಸುತ್ತದೆ. ಭೌಮ ಸುಖಗಳ ಚಿರಂತನ ಭೋಗ, ನಾಕ ಸಂಪ್ರಾಪ್ತಿ, ಸರ್ವೋತ್ತಮವಾದ ನಿರ್ಯಾಣವೂ ಉಂಟಾಗುತ್ತದೆ ಎಂದು ಹೇಳಿ ಭೃಗುಪೌತ್ರನು ಮಾಧವಾರಾಧನೆಯ ವಿಧಾನವನ್ನು ವಿವರಿಸಿದನು. ಮಾನವರು ತಮಗೆ ವಿಹಿತವಾದ ವರ್ಣಾಶ್ರಮ ಧರ್ಮಗಳನ್ನು ಭಕ್ತಿ ಶ್ರದ್ಧೆಗಳೊಂದಿಗೆ ಆಚರಿಸುವುದು ವರ್ಣಾಶ್ರಮ ವಿಧಾನಗಳಲ್ಲಿ ಸರ್ವೋತ್ತಮ ವಿಧಾನ. ವಿಷ್ಣುವಿಗೆ ಅದಕ್ಕಿಂತಲೂ ಮುಖ್ಯವಾದುದು ಬೇರೊಂದಿಲ್ಲ. ಯಜ್ಞಯಾಗಗಳು, ಜಪವು, ತಪಸ್ಸುಗಳಿಂದ ನಾರಾಯಣನು ಸಂತೋಷಿಸುತ್ತಾನೆ. ಮಾನವರು ಹಿಂಸೆ ಮಾಡಬಾರದು. ತನ್ನ ಸಹಚರರನ್ನು ಹಿಂಸಿಸುವ ನಿರ್ದಯಾತ್ಮನು ಅವರ ಅಂತರ್ಗತನಾದ ವಾಸುದೇವನನ್ನೇ ಹಿಂಸಿಸುತ್ತಾನೆ. ಸದಾಚಾರ ಪ್ರವರ್ತನರು ತಮ್ಮ ತಮ್ಮ ವರ್ಣಗಳಿಗೆ ವಿಧಿಸಲ್ಪಟ್ಟ ಧರ್ಮಗಳನ್ನು ಯಥಾಕ್ರಮವಾಗಿ ನಿರ್ವಹಿಸಿ ಮಾನವ ಸೇವೆಯಲ್ಲಿಯೇ ಮಾಧವನ ಸೇವೆಯನ್ನು ಕಾಣಬೇಕು. ಸ್ವಧರ್ಮ ತತ್ಪರವಾದ ಚಾತುರ್ವರ್ಣ್ಯ ವಿಷ್ಣುಪ್ರಿಯವಾಗಿ ನೆಲೆಸುತ್ತದೆ. ವಿಷ್ಣು ಭಕ್ತರು ಪಾಪಕೂಪದೊಳಕ್ಕೆ ಪ್ರವೇಶಿಸಬಾರದು. ಪರರ ಮೇಲೆ ಅಪವಾದಗಳನ್ನು ಹಾಕಿ ದುಷ್ಪ್ರಚಾರ ಮಾಡಬಾರದು. ಸಣ್ಣ ತಪ್ಪಿಗೆ ಮತ್ತಷ್ಟು ತಪ್ಪುಗಳನ್ನು ಮಾಡುವುದು, ಇಲ್ಲಸಲ್ಲದ ಮಾತುಗಳನ್ನು, ಉದ್ವೇಗಭರಿತ ಮಾತುಗಳನ್ನು ಆಡುವುದು ವಿಷ್ಣು ಭಕ್ತರಿಗೆ ತಕ್ಕದ್ದಲ್ಲ. ಪರಸ್ತ್ರೀ ಪರದ್ರವ್ಯವನ್ನು ತೃಣಪ್ರಾಯವನ್ನಾಗಿ ಪರಿಗಣಿಸಬಲ್ಲ ವಿವೇಕಶೀಲರು, ಪರಹಿಂಸಾವಿಮುಖರು, ಅನುದ್ವೇಜಕವಾಗಿ ಮಾತನಾಡುವ ಶಾಂತಚಿತ್ತರು ಕೇಶವನಿಗೆ ಸಂತೃಪ್ತಿಯನ್ನುಂಟು ಮಾಡಿ ಪರಮಪದವನ್ನು ಹೊಂದುತ್ತಾರೆ. ಅಕೋಪನನು, ಅಹಿಂಸಾಪರತನು, ದೇವಬ್ರಾಹ್ಮಣ ಭಕ್ತನು, ಗುರುಸೇವಾ ತತ್ಪರನು, ತನ್ನಿಂದಲೇ ಸರ್ವಭೂತಗಳಿಗೂ ಒಳಿತನ್ನು ಮಾಡಬೇಕೆಂದು ಬಯಸುವ ಹಿತಕಾಮನು, ರಾಗದ್ವೇಷಗಳಿಲ್ಲದ ಸಮಚಿತ್ತನು, ಅಕಲುಷಾತ್ಮನು ಇವರೆಲ್ಲರೂ ವಿಷ್ಣುವಿಗೆ ಪ್ರೀತಿಪಾತ್ರರೇ ಆಗುತ್ತಾರೆ. ವರ್ಣಾಶ್ರಮಗಳಲ್ಲಿ ಪಾಲಿಸುವಂತಹವು ಇವೆಂದು ಶಾಸ್ತ್ರಗಳು ಯಾವ ಯಾವ ಧರ್ಮಗಳನ್ನು ಸೂಚಿಸಿವೆಯೋ ಅವುಗಳೆಲ್ಲವನ್ನು ಪಾಲಿಸುವುದೇ ಉತ್ತಮವಾದ ಆರಾಧನೆ ಎಂದು ಹೇಳಿದ ಭೃಗುಪೌತ್ರನನ್ನು ಸಗರನು, ದ್ವಿಜವರ್ಯ, ನೀವು ಪ್ರಸ್ತುತೀಕರಿಸಿದ ಆ ವರ್ಣಧರ್ಮಗಳನ್ನು, ಆಶ್ರಮ ಧರ್ಮಗಳನ್ನು ನನಗೆ ದಯತೋರಿ ಸಂಕ್ಷಿಪ್ತವಾಗಿ ಬೋಧಿಸಿರಿ ಎಂದು ಬೇಡಿದನು. ಅದಕ್ಕೆ ಔರ್ವ ಮಹರ್ಷಿಯು ಬೋಧಿಸಲಾರಂಭಿಸಿದನು. Sri Vishnu Purana ಮುಂದುವರಿಯುತ್ತದೆ. ಅಲ್ಲಿ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಗಂಟೆ ಸದ್ದನ್ನು ಒತ್ತಿ. ಧನ್ಯವಾದಗಳು.